ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು.
ಸಂಸ್ಥೆ ಹುಟ್ಟಾಕೋದಂದ್ರೆ ಬಹಳ ಕಷ್ಟದ ಕೆಲಸ. ಯಾಕಂದ್ರೆ ನಾವು ಬಡತನದಿಂದ ಬಂದಂಥವ್ರು. ಈ ಸಂಸ್ಥೆಯನ್ನ ಕಟ್ಟಿ ಇಷ್ಟು ಮಾಡೋದು ಬಹಳ ಕಷ್ಟ ಇತ್ತು.
ಅಮೂಲ್ಯವಾದ ಸಮಯವನ್ನು ನಮ್ಮ ಕಾರ್ಯಕ್ರಮಕ್ಕೆ ಮೀಸಲಿಟ್ಟಂತಹ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ವಿದ್ಯಾಜ್ಯೋತಿ ಪಬ್ಲಿಕ್ ಸ್ಕೂಲ್ನ ದ್ವಿತೀಯ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಬಿಇಒ ಬಿಎಸ್ ಸಾವಳಗಿ ಚಾಲನೆ ನೀಡಿದರು.
ನಮ್ಮ ಮಕ್ಕಳಿಗೆ ಎಷ್ಟು ಶಿಕ್ಷಣ ಕೊಡ್ತೀವೋ ಅದರ ಜೊತೆಗೆ ಸಂಸ್ಕಾರನೂ ಕೊಡಬೇಕು.
ಕಾಂಗ್ರೆಸ್ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ,
ನಾವು ಬರೇ ನಾವು ಚಲೋ ಚಲೋ ಸ್ಕೂಲಲ್ಲಿ ಓದಿಸ್ತೀವಿ, ಎಲ್ಲಾನು ಮಾಡ್ತೀವಿ. ಆ ಮಕ್ಕಳಲ್ಲಿ ಸಂಸ್ಕಾರನೇ ಇಲ್ಲ ಅಂತಂದ್ರೆ ನಾಳೆ ಏನಾಗ್ತದಪ್ಪ ಅಂತಂದ್ರೆ, ಹೊರದೇಶದಲ್ಲಿದ್ದಂತಹ ಏನಿವತ್ತು ಅನಾಥ ಆಶ್ರಮಗಳಂತ ಕರಿತೀವಲ್ಲ ನಾವು. ಯಾರಪ್ಪ ಅಂದ್ರೆ ವಯಸ್ಸಾದ್ಮೇಲೆ ವೃದ್ಧಾಶ್ರಮಗಳು. ಆ ವೃದ್ಧಾಶ್ರಮಗಳು ಇವತ್ತು ಈ ಭಾರತ ದೇಶಕ್ಕೆ ಬರ್ತಾ ಇದಾವೆ. ಯಾಕೆಂತಂದ್ರೆ ನಮ್ಮ ದೇಶದ ಸಂಸ್ಕಾರ ಸಂಸ್ಕೃತಿ ಏನಪ್ಪಾ ಅಂದ್ರೆ ತಂದೆ ತಾಯಿಯನ್ನೇ ದೇವರು ಅಂತ ಪೂಜಿಸಿದಂತ ಸಂಸ್ಕೃತಿ ಇದು. ಅಂತ ಸಂಸ್ಕೃತಿ ಇವತ್ತು ನಮ್ಮ ದೇಶದಲ್ಲಿ ಉಳಿಬೇಕಾಗಿದೆ.
2 ವರ್ಷಗಳಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನ ಈ ಸಂಸ್ಥೆ ಈ ಭಾಗದೊಳಗೆ ಮಾಡಿದೆ ಅಂತಂದ್ರೆ ನಮ್ಮೆಲ್ಲರಿಗೂ ಬಹಳಷ್ಟು ಸಂತೋಷ ಅನ್ನುವಂಥ ಮಾತುಗಳನ್ನು ಹೇಳಬೇಕಾಗ್ತದೆ.
ಬಿಎಲ್ ಕೆರೂರು ಬಿಲ್ವಾಶ್ರಮದ ದೇವಿ ಉಪಾಸಕ ಸಿದ್ದಲಿಂಗ ಶಿವಾಚಾರ್ಯರು ಆಶೀರ್ವದಿಸಿದರು.
ಇವತ್ತು ನಾವು ಬಹಳ ಮಹತ್ವ ಕೊಡೋದು ಯಾವುದಕ್ಕೆ ಅಂತಂದ್ರೆ ದುಡ್ಡಿಗೆ ಮಹತ್ವವನ್ನು ಕೊಡ್ತೀವಿ. ನಾವು ಹೇಳ್ತಿರ್ತೀವಿ ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಿರ್ತಾರೆ. ಆದ್ರೆ ಇನ್ನೊಂದು ಮಾತು ಹೇಳ್ತಾರ, ವಿದ್ಯೆ ಅದರಪ್ಪ ಅಂತ ಹೇಳ್ತಾರೆ. ನಾವು ಮಕ್ಕಳಿಗೆ ಬಹಳ ದುಡ್ಡು ಗಳಿಸಿಡುವಂಥ ವ್ಯವಸ್ಥೆಯನ್ನು ನೋಡ್ತೀವಿ. ಮಕ್ಕಳಿಗೆ ಯೋಗ್ಯವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಲಿಲ್ಲ ಅಂತಂದ್ರೆ ನೀವು ಎಷ್ಟೇ ದುಡ್ಡು ಗಳಿಸಿಟ್ಟಿದ್ರು ಕೂಡ ಆ ಮಗು ಮುಂದೊಂದು ದಿವಸ ಬೇಗನೆ ಆ ಹಣವನ್ನು ಕಳೀತಕ್ಕಂಥ, ಸಂಪತ್ತನ್ನು ಕಳೀತಕ್ಕಂಥ ವ್ಯವಸ್ಥೆಯನ್ನು ನೋಡ್ತೀವಿ ನಾವು. ಅದಕ್ಕೆ ದುಡ್ಡಿಗಾಗಿ ಬಹಳ ಮಹತ್ವವನ್ನು ಕೊಡೋದಕ್ಕಿಂತಲೂ ಮಕ್ಕಳಿಗೆ ಯೋಗ್ಯವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡುವುದರ ಮೂಲಕ, ಸಂಸ್ಕೃತಿ ಭರಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡುವುದರ ಮೂಲಕ ನಾವು ಮಕ್ಕಳನ್ನು ಬೆಳೆಸಿದೀವಿ ಅಂತಂದ್ರೆ ಅದೇ ನಮ್ಮ ಸಂಪತ್ತು ಅನ್ನುವಂಥ ಭಾವನೆಯನ್ನು ತೊಟ್ಕೋಬೇಕು ನಾವು.
ಕಾರ್ಯಕ್ರಮದಲ್ಲಿ ಲಾಲಲಿಂಗೇಶ್ವರ ಶರಣರು, YH Vijayakar, HESCOM AEE Rajashekhar Hadimani, ನಿವೃತ್ತ ಶಿಕ್ಷಣಾಧಿಕಾರಿ ಎಸ್ಬಿ ಚಲವಾದಿ, ಸಂಸ್ಥೆಯ ಅಧ್ಯಕ್ಷ ವೀರೇಶ್ ಗುರುಮಠ್, ಪ್ರೊಫೆಸರ್ ಎಂಎಚ್ ಹಾಲ್ಯಾಳ್, ಮುಖಂಡ ಅರವಿಂದ್ ಕೊಪ್ಪ, ಗೋಪಾಲ್ ಹೂಗಾರ್, ಶಾಲೆ ಸಂಚಾಲಕ ಬಸವರಾಜ್ ಕತ್ತಿ, ಮುಖ್ಯ ಗುರುಮಾತೆ ಭಾವನಾ ಕತ್ತಿ ಮೊದಲಾದವರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಮುಂದಿನ ಘಟ್ಟಕ್ಕೆ ನಾವು ಆಗಮಿಸ್ತಾ ಇದ್ದೇವೆ. ಈ ವರ್ಷದೊಳಗ ವಿಶೇಷವಾಗಿ ಮಕ್ಕಳು ಕ್ರಿಯಾಶೀಲರಾಗಿ.
ಕೂಗು ಯೂಟ್ಯೂಬ್ ಚಾನಲ್, ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.